ಈ ಕವನದ ಹೆಸರು Pradeep Payana. ಇದನ್ನು ಬರೆದವರು Harati Anilkumar. ನಾ ಕೆಲಸ ಮಾಡೋ ಸ್ಥಳದಲ್ಲಿ ಪರಿಚಯವಾದ ಪ್ರದೀಪ, ನೀ ನಕ್ಷತ್ರದಂತೆ ಬೆಳಗುವ ದೀಪ, ಮೂಗಿನ ಮೇಲೆ ಇರುತ್ತೆ ಕೋಪ, ನಿನ್ನ ಜಗಳಕ್ಕೆ ಬೇಕು ಒಂದು ನೆಪ, ಕೋಪದಲ್ಲಿ ಆಗ್ತೀಯಲ್ಲೋ ಎಲ್ಲರಿಗೂ ಶಾಪ, ಬಿಪಿ ಕಮ್ಮಿಯಾಗಲು ನೀ ಮಾಡಬೇಕು ಜಪ, ಕ್ಷಣ ಕ್ಷಣಕ್ಕೂ ನಿಂದು ಚಂಚಲವಾದ ಕೋತಿ ಮನಸಪ್ಪ, ಎಷ್ಟೇ ಜಗಳವಾಡಿದರೂ ನಿನ್ನಿಂದ ದೂರವಾಗುವುದು ಕನಸಪ್ಪ, ನೀ ನಡೆದಿದ್ದೆ ದಾರಿ ಅನ್ಕೊಳ್ತೀಯಲ್ಲೋ ತಪ್ಪುಗಳನ್ನು ತಿದ್ದಿ ನಡೆಯಪ್ಪ, 24x7 ಮೊಬೈಲ್ನಲ್ಲಿ ಚಾಟಿಂಗೂ ಇಲ್ಲ ಕಾಲಿಂಗ್ನಲ್ಲಿ ಇರ್ತೀಯಲ್ಲಪ್ಪ, ನಮ್ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಪ್ಪ, ನಾವಿಬ್ಬರು ಅಕ್ಕ ಬುಕ್ಕರು ಆದ್ರೂ ಇರಲ್ಲ ಅಕ್ಕಪಕ್ಕ, ನಿನ್ ಸವಾಸ ಸಾಕಪ್ಪ, ಬೆನ್ಬಿಡದ ಬೇತಾಳಂತರ ನಿನ್ನ ತಾಪ, ಅಕ್ಷರ್ ವೈಭವ್ ಕೃಷ್ಣನ ಅಪ್ಪ ನೀ ಆಗದಿರು ಬೆಪ್ಪ, ನಿನ್ನ ಐಕ್ಯೂ ಟೆಕ್ನಾಲಜಿಗೆ ಆಗೋದೇ ಇಲ್ಲ ಮುಪ್ಪು, ನಿನ್ನ ಫ್ರೆಂಡ್ಶಿಪ್ ಮಾಡಿದ್ದೆ ನನ್ನ ತಪ್ಪು, ಆಂಧ್ರದಿಂದ ಮತ್ತೆ ಯಾಕೆ ಬಂದೆ ಜಪ್ಪ.